ಸಿನಿಮಾ ಇಂಡಸ್ಟ್ರಿಡ್ ಪೊಣ್ಣುಲೆಗ್ ಮದಿಮೆ ಆದಿತ್ತಂಡ ಚಾನ್ಸ್ ಕೊರ್ಪುನೇ ಇಜ್ಜೆರ್. ಮ್ಯಾಮ್ ಇರ್ ಬೇಗ ಕೊರ್ಲೆ ಆತ ಬೊಕ on screen doctor Madhura R J ಬರ್ಪುಣ ಆತಂದೆ. ಆಮೇಲೆ ನಿಗಲ್ ಪನೊಚಿ ಮಾರೆ ಎಂಕಿತ್ತನೆ ಆನ್ಸೈಟಿ ಆವೊಂದುಂಡು ಆತ ಲೆವೆಲ್ಗೆ ಅಂದ್ ಅಂಚ. ನೆಕ್ಸ್ಟ್ ಡೇ ಯಾನ್ ಮೇಕಪ್ ಮಂತೊಂದು ಪುನಃ ಬತ್ತೇರ್ ಮಗ ಫಸ್ಟ್ ರೋಡ್ ಟೊಮೆಟೊ ಪತ್ತೊಂದು ಯಾನೆ ಕುಲ್ಲುನು ಈ ತೆಲ್ತಂಡ ಯಾನೆ ದಕ್ಕುವೆ ನಿಕ್ಕಂದು. ಪೊಣ್ಣುಲು ನನೊರಿನ ಪರ್ಮಿಷನ್ ಕೇಂದ್ರ ದಾಲ ಮನ್ಪೆರೆ ಪರ್ಮಿಷನ್ ಆವಡೆ ಪನ್ಪಿನ ಮೈಂಡ್ ಸೆಟ್ ಹಿಡ್ದು ಪಿದೆ ಬರ್ಪನ ಅತ್ ಬಿದೆ ಬೈದಾನ ಆನಿಗ ನಮ್ಮ ಗೆಂದಿಯ ಪಂದಾಂಡ್.
Bombat Cinema ತೂಪಿನಂಚಿನ ಮಾತಾ ತುಳು ಪ್ರೇಕ್ಷಕರ್ಲ ನಮಸ್ಕಾರ. ಯಾನ್ Suraj Mangaluru. ಇನಿ ನಮ್ಮ ಕುಡ್ಲದ ಭಾರತ್ ಸಿನಿಮಾ ಸುಡುಲ್ಲ ಇಡೆ ದಾಯಗ ಬೈದ ಅಂದಕ್ಕೆ ಎನ್ನಾಗ ಬಹುನಿರೀಕ್ಷಿತ ತುಳು ಸಿನಿಮಾ Anarkali ದ ಬಿಡುಗಡೆ ಒಂಜಿ ಸಮಾರಂಭ ಅದು ನಮ್ಮ ಇನಿ ಪೋವೊಂದುಲ್ಲ ಬಿದೈಗ್. ಆಂಡ ಎಂಕ್ಲೆ ಮಸ್ತ್ ಖುಷಿ ಆಯ್ನಿಂದ ಬನ್ನಾಗ ಜನಕುಲು ಒಂಜಿ ಗುರುತು ಪತ್ತುನಂಚಿನ ಈ ಸಿನಿಮಾದ ಒಂಜಿ ಮುಖ್ಯ ಪಾತ್ರ ಅಂದ ಬನ್ನಾಗ ಅವು ಸಿನಿಮಾದ ಕಥಾ ನಾಯಕಿ Madhura RJ ನಮ್ಮೊಟ್ಟಿಗೆ ಉಲ್ಲೆರ್. ಅರೆನ ನಮ್ಮ ಒಂಜಿ ಈ ವಿಡಿಯೋದ ಮುಖಾಂತರ ಜನಕ್ಲೆಗ್ ಒಂಜಿ ಪರಿಚಯ ಮನ್ಪುಗ ಆರ್ ಏರು ಅರ್ನ ಮೂಲದಾದ ಸಿನಿಮಾಗೆ ಎಂಚ ಬತ್ತೀರು ಪ್ರತಿಯೊಂಜೆನ್ಲ ಈ ವಿಡಿಯೋಡು ಅರಡ ಪಾತೆರ್ದ ಮುಖಾರ ಕೇನುಗ. ಸುರುಕಾದ ಮಧುರ ಎಂಚೊಲ್ಲರು ನಮಸ್ಕಾರ.
ನಮಸ್ಕಾರ, ಯಾನ್ ಸೌಖ್ಯ, ಈರೆಂಚೊಲ್ಲಾರು?
ಯಾನ್ ಸೌಖ್ಯ. ಎಂಕ್ಲೆಗಿತ್ತ ಮಧುರ ಒಲ್ತಾರು ಎಂಚ ಈ ಫೀಲ್ಡ್ಗೆ ಬತ್ತೆ ದಾಲ ಗೊತ್ತಿಜ್ಜಿ ಒಂಜಿ ಬೇಸರದ ಪನ್ಪುನಿ ಬಂದನ ಮಧುರ ಏರು ಒಲ್ಪದಾರು.
ಓಕೆ, ಮಧುರಾ ಏರು ಪಂಡ ಯಾನ್ Madhura R J. ಸೊ ಎನ್ನ ಆರ್ ಜೆ ಪಂಡ ರೇಡಿಯೋ ಜಾಕಿ ಪಂಡ ಮಸ್ತ್ ಜನ ಕನ್ಫ್ಯೂಸ್ ಮನ್ಪೆರ್ because ಯಾನ್ ಫ್ರೀಲಾನ್ಸ್ ಎಮ್ ಸಿ ಲ ಮನ್ಪೆ ಅಂಚಾದ್. ಅಣ್ಣ ಎನ್ನ ಆರ್ ಜೆ ಪಂಡ ಎನ್ನ ಪೊಪ್ಪನಲ ಅಮ್ಮನಲ ಪುದರ್ ರತ್ನಾಕರನ್ ಜಲಜಾಕ್ಷಿ ಪಂದ. ಯಾನ್ ಮೂಲತಃ ಕುಡ್ಲದಾಲೆ, ಬೇಸಿಕ್ ಕುಡ್ಲದಾಲೆ. ಅಂಚ ಐತೆ Anarkali ಸಿನಿಮಾ ಪನ್ನಾಗ ಎಂಕ್ಲೆ ಮಾರ್ನಿಮಿ ಪಂಡ ಮಸ್ತ್ ಇಷ್ಟ. ಎಂಕಲ್ ಎನ್ನ ಅಮ್ಮ ನಕಲ್ ಮಂಗಳದೇವಿದ ಸುತ್ತ ಪಂಡ ಬೋಳಾರ ಆ ಸುತ್ತಡೆ ಇತ್ತಿನಕಲ್ ಬೋಳಾರ ಇತ್ತಿನಕ್ಲೆ ಗೊತ್ತಿಪ್ಪು ಮಾರ್ನಿಮಿ ಪಂಡ ಎಂಕ್ಲೆಗ್ ಬೇತೆ ದಾಲ ಬೊರ್ಚಿ ನಮ್ಮ ವೇಷದ ಪಿರಾವುಡೆ ಬೊಕ್ಕ ಸುರುಕು ಸುರು ಅಂಡ. ಅಂಚ ಎನ್ನ ಸ್ಕೂಲ್ ಪೂರ ಬೋಳಾರಡ್ ಮಲ್ದಿನಿ, ಬೊಕ್ಕ ಪಿ ಯು ಪೂರ ಅಲೋಷಿಯಸ್ ಮೂಲು ಕುಡ್ಲಡೆ ಇತ್ತೀನಿ, ಪಕ್ಕಾ ಕುಡ್ಲದ ಪೊಣ್ಣು ಯಾನು. ಅಂಚ ಈರ್ ಪಂಡಿಲ ಕೇಂಡಿಲಕನೆ ಈ ಆ್ಯಕ್ಟಿಂಗ್ ಸಿನಿಮಾಗೆ ಎಂಚ ಬತ್ತೀನಿ ಪಂಡ ಯಾನ್ ರಡ್ ಸಾವಿರದ ಪದ್ರಾಡೆಡ್ದಿಂಚ ರಂಗ ಸಂ ಪಂಡ ಥಿಯೇಟರ್ ಆರ್ಟಿಸ್ಟ್ ಅದು ಆಕ್ಟ್ ಮಂತೊಂದುಲ್ಲೆ. ವಿದ್ದು ಉಚ್ಚಿಲ್ ಸರ್ ಅವಡ್ ಅಕಲ್ನಾಂಡರ್ ಐದು ಬೊಕ ರಂಗ ಸಂಗಾತಡಿ ಶಶಿರಾಜ್ ರಾವ್ ಕಾವೂರ್ ಸರ್ ಉಲ್ಲೇರ್ ಅರ್ನ ಅಂಡರ್ಡ್ I mean ಅರ್ನ ಕತೆಕ್. ಅಂಚನೆ ಅವು ಹೋಲ್ ಟೀಮ್ ಅಲ್ಪ ನವೀನಣ್ಣ ಆಲ್ರೆಡಿ ಗೊತ್ತುಂಡು, ಅಲ್ಪ ಒಟ್ಟಿಗೆ ನಾವು ಆ್ಯಕ್ಟ್ ಮಂತೊಂದಿತ್ತ. ಅಂಚನೆ ಐಡ್ದು ಬೊಕ್ಕ ಆಳ್ವಾಸ್ಡ್ಲ ಜೀವನ್ ರಾಮ್ ಸುಳ್ಯ ಸರ್ ಅಂಡರ್ಡ್ಲ ಒಂಜಿ ಶೋ ಕೊರ್ತೆ. ರಾಮ್ ಶೆಟ್ಟಿ ಹಾರಾಡಿ ಕುಂದಾಪುರ ಆಲ್ಮೋಸ್ಟ್ ನವ್ಯ, ಆಲ್ಮೋಸ್ಟ್ ನಮ್ಮ ನವ್ಯ ಕನ್ನಡ ಕನ್ನಡ ಡ್ರಾಮಾಸ್ ಹೈಯೆಸ್ಟ್ ಮನ್ಪುನು. ಬೊಕ ತುಳುಟು ಪನ್ನಾಗ ಅವರ ದೇವದಾಸ್ ಕಾಪಿಕಾಡ್ ಸರ್ನ ಟೀಮ್ ಅಪಗ ಮಾತಾಡ್ಲಿತ್ತೇರ್ ಭೋಜರಾಜ್ ಸರ್ Aravind Bolar ಪೂರ ಸೇರ್ದು ನಮ್ಮ ಯಾನೂರಿ ಬರೋಲಿಯಾ ಅಂದ್ ಪಿರೋರ ರೆಕಾರ್ಡ್ ಮಲ್ತಿತ್ತ. ಅಪಗ ಐಟ್ ಮೇನ್ ಕ್ಯಾರೆಕ್ಟರ್ ಇತ್ತಿತ್ತೇರು ಅವು ಅಲ್ಪಲ ಮಲ್ತಿತ್ತೆ. ಬೊಕ್ಕ ಲಾಸ್ಟ್ ಇಯರ್ ನಮ್ಮ ಬಲೆ ಬುಲಿಪಾಲೆಗ್ ವಿಶಿಷ್ಟ ಕುಡ್ಲ ಟೀಮ್ ಇಡ್ಲ ಒಂಜಿ ಪಾರ್ಟ್ ಮಂತಿತ್ತೆ. ಅಂಚ
ಇತ್ತ ಮಧುರಗ್ ಈ ಸಿನಿಮಾದ ಒಂಜಿ ಕರೆ ಏಪ ಬತ್ತೀನಿ ಸುರುತ ಕಾಲ್ ಏರ್ ಇರೇನ್ ಕಾಂಟ್ಯಾಕ್ಟ್ ಮಂತಿನಿ ಒಂಜಿ ಸಿನಿಮಾ ಈ ಪಾತ್ರ ಉಂಡು ಈ ಪಾತ್ರ ಮನ್ಪೊಲಿಯ ಬಂದು ಕೇಂಡಿನಿ ಏರ್?
ಸುರೂಕು ಯಾನ್ ಬೈ ಪ್ರೊಫೆಷನ್ ಯಾನ್ ರಿಸರ್ಚ್ ಅಸೋಸಿಯೇಟ್, ಎನ್ನ ಫೀಲ್ಡೇ ಬೇತೆ, ಸೈನ್ಸ್ ಫೀಲ್ಡ್ ಇಪ್ಪುನು ಯಾನ್. ಉಂದು ಎನ್ನ passion. Every time any time by a time ತಿಕ್ನಾಗ ನಮ್ಮ ಡ್ರಾಮಾ ಮನ್ಪ ಮಾತ ಹವ್ಯಾಸಿ ಕಲಾವಿದರು ಉಪ್ಪುನು. ಅಂಚ ಇನ್ಸ್ಟಾಗ್ರಾಮ್ ಎಂಕ್ ಅಭಿಲಾಷ್ನ ಗುರ್ತ ಇತ್ತಂಡ. ಅಭಿಲಾಷ್ ಪಂಡ ಈ ಟೀಮ್ದ ಒಂಜಿ ಮೇನ್ ಪರ್ಸನ್, ದುಮ್ಮು ಮಲೆನಾಡು ಮಲ್ತಿನಾರ್. ಸೊ ಆರ್ ಪಾತೆರ ಒಂದಿತ್ತೆರವರ ಅಂಚನೆ ಪಾತೆರ್ನಾಗ ಪಂಡೇರ ಈರ್ಲ ಆಕ್ಟ್ ಮನ್ಪೊಡಿ, ಮೂವೀಸ್ ಮನ್ಪೊಡು. ನೇ ಮಂಡೆ ಹಾಂ ಬನ್ಲೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಪೂರ ಎತ್ತನ ಮನ್ಪುಗ, ಈರ್ದಾದಿ ಸಪೋರ್ಟಿಂಗ್ ಪನ್ಪುನ ಈರ್ ಲೀಡ್ ಮನ್ಪೊಡು ಒಂದು ಕಾಮಿಡಿ ಅಂತಂದಿಲ್ಲಾರ ಅಂದು ಬಂಡೆ. ಅವಾಗ ಇಜ್ಜಿ ಇಜ್ಜಿ ಪಂದಿತ್ತಾರೆ, ಆತೆ ಪಂದಿತ್ತಾರೆ. ಬೊಕ್ಕವರ ನನ್ನವರ ಮೆಸೇಜ್ ಬಂದ ಇಂಚ ಇಂಚ ಒಂಜಿ ಡೈರೆಕ್ಟರ್ ಉಲ್ಲೇರಿ ಇರೆಡ ಪಾತೆರೋಡಿಗೆ ಅಂಚ ಪಾತೆರೋ ಥಿಂಕ್ ಬಂತೆ. ಬೊಕ್ಕ ಹಾಂ ಸರಿ ಪಂದ ಅಂಚ ಎಂಕಲ್ ಒಂಜಿ ಜ್ಯೂಸ್ ಜಂಕ್ಷನ್ ತಿಕ್ಕದು ಹರ್ಷಿತ್ಲ ಅಬಿಲ ಇತ್ತೆಯಾನ ಹರ್ಷಿ ಬಂದೆಲೆಪ್ಪೆ ಎಂಕಲ್ನ ಡೈರೆಕ್ಟರ್ ಸರ್ ಅಂಡ ಆತ ಕ್ಲೋಸ್ ಉಲ್ಲೇರ್ ಅಕಲ್. ದಾಯಪಣ ಇತ್ತೆಯಾನ ಪಾರ್ಟ್ ಆಫ್ the team, ಯಾನ್ ಟೀಮ್ದ ಒಟ್ಟಿಗೆ ಅಕಲ್ನೊಟ್ಟಿಗೆನೆ ಬೇಲೆ ಮನ್ಪೆರೊಪ್ಪುನು. ಸೊ ಅಂಚ ಬತ್ ಪಾತೇರೇರಿ ಇಂಚ ಇಂಚ ಆರ್ ಪಂಡೇರ್ ಹೀರೋಯಿನ್ ಪಂಡ ಅಂಚತ್ತು ಒಂದೆಟ್ ಮೇನ್ ಬಿಟ್ಸಿ ಪಂಡೆ ನೋ ಪ್ರಾಬ್ಲಮ್, ಕತೆ ಕೇತ್ ಬೋಡು ಆತ್ ಮಾತ್ರ ನಮ್ಮ ಕೊರ್ರೆ ಒಪ್ಪುನ, ಐದು ಜಾಸ್ತಿ ಕೊರಂಡ ಅವು ಅಭಾಸ ಆಪುಂಡು. ಪೊಕ್ಕಡಿ ಜನಲ ಏರೇನಕಂತದ ನಾಲ್ ಸತಿ ಹೀರೋಯಿನ್ಗೆ ನಾಲ್ ಸತಿ ಪೋಯಲ್ ಬತ್ತಲ್ ಪಂದ ಆಪುಂಡು. ಎಂಕ್ ಫೈನ್, ಎಂಕ್ ನೋ ಪ್ರಾಬ್ಲಮ್. ಬೊಕ್ಕೊಂಚ ಮೇನ್ ಇಶ್ಯೂ ಪಂಡ ಎನ್ನ ಸ್ಕೆಡ್ಯೂಲ್, ಎನ್ನ ತೀಸಿ ಇತ್ತ ಥೀಸಿಸ್ ಒಂದುಂಡು ಪಿ ಎಚ್ ಡಿದ. ಸೊ ಅಲ್ಪ ಎಂಕ್ ರಜೆ ದೆತ್ತದ ಬರ್ಪುನ್ಲ ಬಂಗ ಬಂದೈತೆ ಎಂಕ್ ರಜೆ ದುಂಬೆ ಪನೋಡಿ ಮಲ್ಲಿ ಇಜ್ಜಿ ಇರೆಗೋಸ್ಕರ ಶನಿವಾರ ಈ ಥರ ಮನ್ಪುಗ ಅಂದ್ ಹಾಂ ಅಂಚಾಂಡ ಓಕೆ ಅಂಚ ಪುರ ಅದು. ಸೊ ಓಕೆ ಬಂದಾಂಡ್ ಓಕೆ ಪಂಡಿ ಬೊಕ್ಕ ಹೊರ ಶೂಟ್ ಮುಹೂರ್ತ ಕಟೀಲ್ಡ್ ಮಂತ ಐದು ಬೊಕ್ಕ ಸೇಮ್ ಹರ್ಷಿತ್ನ ಡ್ಯಾಡ್ ತಿ ಪೊಪ್ಪ ತೀರ್ಪೋಯರ್. ಐದು ಬೊಕ್ಕ ಒಂಜಿ ವರ್ಷ ಕರೆದು ಲಾಸ್ಟ್ ಇಯರ್ ಪಿರ ಶೂಟಿಂಗ್ ಆಂಡ್. ಶೂಟಿಂಗ್ ಕಟೀಲಿಡು ಒಂಚೂರು ಎನ್ನ ಕಟೀಲ್ ಉಳ್ಳಲ ಬೊಕ್ಕ ಕಳಸ ಅಡೆಗೆ ಶೂಟಿಂಗ್ ಮುಗಿಂಟು. ಹಾಂ
ಇತ್ತ ಮಧುರ ಮ್ಯಾರಿಡ್ ಬಂದ್ ಎಂಕುಲು ಕೇಂದ ಲೈಕ್ ಒಂಜಿ ಪೊಣ್ಣು ಸಿನಿಮಾ ಫೀಲ್ಡ್ ತನ್ನ ಒಂಜಿ ರಂಗಭೂಮಿದ ಫೀಲ್ಡ್ಗೆ ಬರೋಡಂಡ ಇಲ್ಲದಕ್ಕಲ್ನ ತನ್ನ ಮದ್ಮೆ ಆತಿನಂಚ ನೀರ್ನ ಹಸ್ಬೆಂಡ್ನ ಸಪೋರ್ಟ್ ಇಜ್ಜಿನ ದಾಲ ಮನ್ಪೆರೆ ಆಪುಜಿ, ಅರ್ನ ಸಪೋರ್ಟ್ ಎಂಚುಂಡು?
ಓಕೆ ಇತ್ತೆ ನನೊಂಜಿ ವಿಷಯ ಪನೋಡು ಪಂದಾಂಡ ನಾರ್ಮಲ್ ಆದ್ ಸಿನಿಮಾ ಇಂಡಸ್ಟ್ರಿಡ್ ಪೊಣ್ಣುಲೆಗ್ ಮದಿಮೆ ಆದಿತ್ತಂಡ ಚಾನ್ಸ್ ಕೊರ್ಪುನೇ ಇಜ್ಜೆರ್. ಸೊ ಯಾನೊಂಜಿ ಎಕ್ಸೆಪ್ಷನ್, ಮದಿಮೆ ಆಯಿ ಬೊಕ್ಕ ಹೀರೋಯಿನ್ ಅದು ಬತ್ತದ ಮತ್ತೊಂದು ಪುನಃ ಒಂಜೇ ಎಕ್ಸ್ ಎಕ್ಸೆಪ್ಷನ್ ಆದಿಪ್ಪು. ಕೆಲವರು ಮದಿಮೆ ಅಪ್ಪನ ದುಂಬು ಸ್ಟಾರ್ಟ್ ಮಂತದ ಬೊಕ್ಕ ಕಂಟಿನ್ಯೂ ಮಂತುಪೇರು, ಅವು ಬೇತ ವಿಷಯ. ಇಲ್ಲದಕಲ್ನ ಸಪೋರ್ಟ್ ಮಸ್ತ್ ಇಂಪಾರ್ಟೆಂಟ್. ಬೊಕ್ಕೊಂಜಿ ವಿಷಯದಾದ ಪಂಡ ಅವು ಇಲ್ಲದಕಲ್ನ ಮೈಂಡ್ ಸೆಟ್ದ ಮಿತ್ತಲ ಡಿಪೆಂಡ್ ಆಪುಂಡು, ಅತ್ತಂಡ ನಮ್ಮ ಸೊಸೈಟಿದ ಮೈಂಡ್ ಸೆಟ್ದ ಮಿತ್ತಲ ಡಿಪೆಂಡ್ ಆಪುಂಡು. ಏಪ ನಮ್ಮ ಈ ಥಾಟ್ ಪ್ರೊಸೆಸ್ ಪೊಣ್ಣುಲು ನನೋರಿನ ಪರ್ಮಿಷನ್ ಕೇಂದ್ರ ದಾಲ ಮನ್ಪೆರೆ ಪರ್ಮಿಷನ್ ಆವಡೆ ಪನ್ಪಿನ ಮೈಂಡ್ ಸೆಟ್ ಹಿಡ್ದು ಪಿದೆ ಬರ್ಪನ ಅತ್ತ ಬಿದೆ ಬೈದಾನ ಆನಿಗ ನಮ್ಮ ಗೆಂದಿಯ ಪಂದಾಂಡ್. ದಯಪಂಡ ಇತ್ತೆ ಯಾನ್ ಆವಡ್ ಎನ್ನ ಪ್ಲೇಸ್ ನನೋರಿ ಆನ್ ಆದಿತ್ತಂಡಲ ನಮ್ಮ ನಮ್ಮ ಲೈಫ್ ಡಿಸೈಡ್ ಮನ್ಪುನ ಒಂಜಿ ಪ್ರಾಯ ಬೊಕ್ಕ ನಮಕೊಂಜಿ ಇಂಡಿಪೆಂಡೆನ್ಸಿ ಪಂದುಪ್ಪುಂಡು. ಅವು ಎಂಚ ದುಂಬು ಕೊನೋಲಿ ಪಂಡ ಇಲ್ಲದಕ್ಕಲ್ನ ವಿಶ್ವಾಸ ಟ್ರಸ್ಟ್ದ ಮಿತ್ತು ಪೋಪುಂಡು, ಅವು ಮೇನ್ ಆದಿಪ್ಪುಂಡು.
ಕರೆಕ್ಟ್.
ಅಕಲ್ ಬುಡ್ಪುನ ಅವು ಅತ್ತು ವಿಷಯ, ಅಕ್ಲು ಈ ತಿಂಕ್ಲೇನ್ ಟ್ರಸ್ಟ್ ಮನ್ಪೇರು, ಅಕ್ಲಿಗೆ ಎಂಚ ಎಂಕಲ್ನ ಬಗ್ಗೆ ಗೊತ್ತುಂಡು ಐತ ಮಿತ್ತ ಡಿಪೆಂಡ್ ಆಪುಂಡು. ಯಾನ್ ಪನೋಡಂಡ ಎಂಕೆಲ್ ಯಾನ್ ಮಸ್ತ್ ಪಾತ್ರ ಒಂದಿಲ್ಲ ನಂದು ಯಾನ್ ದುಂಬುಡ್ಲ ಮಸ್ತ್ ಪಾತ್ರ ಎಂಕ್ ಎಲ್ಲಿ ಅಪ್ಪ ನಗರದ ಇಂಚೆಲ್ಲ ಪುದರ್ ಪುರ ಇಂಚನೆ ಪಟಾಕಿ ಅಂಚ ಪುರ ಪುದರ್.
ಆ್ಯಂಡ್ ಎನ್ನ ಇಲ್ಲಡೆ ಎಂಚ ಇತ್ತಂಡ ಪಂಡ ಕೇನು ಹಿಡ್ದು ಯಾನೊಂದು ಮಂತೊಂದುಲ್ಲ ಅಂತ ಪನ್ಪುನು ಅಕ್ಲೆ ಗೊತ್ತೈತನೆ ಯಾನ್ ಮಿಡಲ್ ಬಾರ್ನ್. ಸೊ ಮಲ್ಲಲ್ಲ ಅತ್ತ ಎಲ್ಲೆಲ್ಲ ಅತ್ತ ಮಿಡಲ್ಡ್. ಸೊ ನಮ್ಮ ಎಂಚ ಪಂಡ ಯಾನೊಂದು ಮಂತೊಂದುಲ್ಲೆ ಬಾಕಿ ದಕ್ಕಲ್ ಪೂರ ಸ್ಕೂಲ್ ಎಂಚ ಇತ್ತನ್ ಪಂಡ ಡಾನ್ಸ್ ಯಾನ್ ಇಲ್ಲಡ್ ಕೇಂದ್ ಬರ್ಪೆ ಪೂರ ಎಂಕಲ್ ಪೂರ ಪ್ರಾಕ್ಟೀಸ್ ಮನ್ಪುನು. ರಡ್ಡು ದಿನ ಒಪ್ಪುನಾಗ ಎಲಂಜಿ ಇಂಕ್ ಡಾನ್ಸ್ ಪ್ರೋಗ್ರಾಮ್ ಉಂಡಾವೆ ಎಂದು ಪನ್ಪುನು. ಅಪಗ ಪಂತಿನ ಇಜ್ಜಿ ಆತ ಎಲಂಜಿ ಉಂಡವು ಡಾನ್ಸ್ ಅಂದ್ ಆತೆ ಅವು ಅಡೆಗ ಫಿನಿಶ್. ಡ್ರಾಮಲ್ ಅಂಚನೆ ಒಂಜಿ ಡ್ರಾಮಾಗ್ ಪೋಯಾರುಂಡು ಅಂಚ ಎಮ್ ಸಿ ಬನ್ನಾಗಲ ಅಂಚನೆ ಎಂಕ್ ಪ್ರೋಗ್ರಾಮ್ ಉಂಡು ಲೇಟ್ ಓಕೆ. ಬೊಕ ಮೂವಿ ಬನ್ನಾಗ ಯಾನ್ ಮಸ್ತ್ ಥಿಂಕ್ ಮನ್ಪೆ. ಒಂಜಿ ಮೇಯ್ನ್ ವಿಷಯದಾದ ಪಂಡ movie is a glamorous world ಅಂತ ಜನಕಲ್ ಪನ್ಪೇರು. ಸೊ ಯಾನ್ ಗ್ರಾ ಗ್ಲಾಮರಸ್ ವರ್ಲ್ಡ್ಗೆ ಫಿಟ್ ಆಪೇನೆ ಹೆಜ್ಜ ಅಂದ್ ಎಂಕ್ ಗೊತ್ತಿಜ್ಜಿ. ಯಾನ್ ಉಪ್ಪುನ ಒಂಚೂರು ಜನ ಬೇತೆ ಒಂಚೂರು ಪಂಡ ಎಂಕ್ ಐಬ್ರೋಸ್ ಪೂರ ಮನ್ಪುಜಿ ಯಾನ್ ಎಂಕ್ ಆತ್ ಇಷ್ಟ ಆತ್ ದಾಯೆ ಪಂಡ ಇಷ್ಟತ್ತಿಡ್ದಲ ಇಷ್ಟತ್ತೊಂಜಿ ವಿಷಯ. ಬೊಕ ಯಾನ್ ಮಸ್ತ್ ಕಾನ್ಷಿಯಸ್ ಆಪೆ ಇತ್ತೆ ಲಿಪ್ಸ್ಟಿಕ್ ಡಾರ್ಕ್ ಆದ ಪಾಡ್ನ ಯಾನ್ ಮಸ್ತ್ ಕಾನ್ಷಿಯಸ್ ಆಪೆ ಎಂಕೆ ಆ ಯಾನ್ ಅತ್ತಂದು ಫೀಲ್ ಆಪುಂಡು ಅವು ಪೂರ ಎನ್ನ ಕೆಲವು ಫೀಚರ್ಸ್ ಉಂಡು. ಅಂಚಾದ್ ಯಾನ್ ಎನ್ನುವೆ ಅಕ್ಲೆಗ್ ಓಕೆ ಆಪುಂಡ ಇಜ್ಜ because ಕೆಲ್ ಒಬ್ವಿಯಸ್ಲಿ ಒಂಜಿ ಸಿನಿಮಾ ಪಂಡಿ ಬೊಕ್ಕ ಆ ಡೈರೆಕ್ಟರ್ಗ್ ದಾದ ಬೋಡು ಅವೇ ಬೋಡು ಉಪ್ಪುನು ಯಾನಿಂಚ ಉಪ್ಪುನು ಆಪುಂಡ ಅವಂಚ ಆಪುಜಿ.
ಅಕ್ಕನ ಡಿಮಾಂಡ್. ಕರೆಕ್ಟ್ ಕರೆಕ್ಟ್.
ಸೊ ಅಕ್ಲೆಗ್ ಅಂಚ ಬೋಡಿತ್ತಂಡ ಅಕ್ಲೆ ಏನ ಇಂಚನೆ ಆಕ್ಸೆಪ್ಟ್ ಮನ್ಪುನಂದಿತ್ತಂಡ ಎಂಕ್ ದಾಲ ಪ್ರಾಬ್ಲಮ್ ಇಜ್ಜಿ. ಎಂಕ್ ಮನ್ಪೆರೆ ಅಕ್ಲ್ ದಾದ ಪನ್ಪೆರೆ ಅವೆನ್ ಮಂತದ ಕೊರೋಲಿ. ಅಂಡ ಅಕ್ಲೆಗ್ ಒಂದು ಆಪುಜಿ ಪಂದಾಂಡ ಎಕಡೆ ಪಂಡಿಲಕ ಎಂಕ್ ಇಷ್ಟೆಚ್ಚ ಇಜ್ಜಿಡ್ದು ಹೆಚ್ಚ ಮಂತಿ ಬೊಕ್ಕ ಮಂತೊಂದೇ ಒಪ್ಪೋಡು ಎನ್ನ ಸ್ಕೆಡ್ಯೂಲ್ ಅಂಚ ಒಪ್ಪುಜಿ. ಯಾನು ವರ ಗ್ರೌಂಡಿಗೆ ಪೋಂಡ ವರ ಅಂಚಿ ಗೊಬ್ಬರ ವರ ಎಮ್ ಸಿ ಮನ್ಪೆರೆ ವರ ಎನ್ನ ಲ್ಯಾಬ್ಡ್ ಫುಲ್ ಬಿಸಿ ಇಪ್ಪೆ ಅಂಚ ಉಪ್ಪುನಾಗ ಎಂಕ್ ಅವೇನು ಮೇಂಟೈನ್ ಮನ್ಪೆರೆ ಬಂಗ ಆಪುಂಡು. ಆ್ಯಂಡ್ ಎಂಕ್ ಮೇಂಟೈನ್ ಮನ್ಪೆರೆ ಇಷ್ಟ ಇಜ್ಜಿ ಎಂಚ ಉಲ್ಲ ಅಂಚನೆ ಉಪ್ಪುನ ಬೆಟರ್ ಪಂದ್. ಸೊ ಅವ್ಲು ಒಂಚೂರು ಗ್ಲಿಚ್ ಬರ್ಪುಂಡು. ಇಲ್ಲದಕ್ಕಲ್ ಮಸ್ತ್ ಸಪೋರ್ಟ್ ಮನ್ಪೆರ್. ಸಪೋರ್ಟ್ ಪಂಡ ಅಕ್ಲೆ ಗೊತ್ತುಂಡು ಒಂಜಿ ವಿಷಯ ಗೊತ್ತುಂಡು ಅಲ್ಲಿ ಕೇನು ಜಾಲ್ ಫಸ್ಟ್ ಥಿಂಗ್. ಆಂಡ ಕೇನು ಜಾಲ್ ಹಿಡ್ದ್ಲ ಹೆಚ್ಚ ಅಕ್ಲೆಗ್ ಖುಷಿ ಯಾನ್ ಬತ್ತು ಮನ್ಪೆತ ಪನ್ಪಿನ ಖುಷಿ. ಒಂಜಿ ಏರಂಡಲ ಮಂತೊಂದುಲ್ಲೇರತ ದಾದನ್ಲ ಮಂತೊಂದುಲ್ಲೇರತ ಅಂದ್ ಖುಷಿ. ಕೇನು ಜಾಲ್ ಪೂರ ಸೆಕೆಂಡರಿ ಆಪುಂಡು ದಾಯೆ ಪಂಡ ಅಕ್ಲೆಗ್ ಖುಷಿ ಆಪುಂಡು. ಇತ್ತೆ ಏರ ಪಂಡೇರ್ ಓ ಇರ್ನ ಮಗಲ್ ಅಲ್ಪ ಇತ್ತಲ್ಲ ಅವು ಒಂಜಿ ಪ್ರೌಡ್ ಫೀಲಿಂಗ್. ಅಂಡ ಯಾನ್ ಏಪಾಗ್ಲ ಎನ್ನ ಪುದರ್ Madhura RJ ಪನ್ಪೆ ಎನ್ನ ಆರ್ ಜೆನ್ ಬುಡ್ದು ಕೊರ್ಪುಜಿ ದಾಯೆ ಪಂಡ ಯಾನಿ ನೀ ಮೂಲು ಉಂತೋಡ ಅಂಡಲ ಆನಿ ನಾನು ಯಾನ್ ಪಂದುಪ್ಪುನಾಗ ಹಾಂ ಬುಡ್ತಿರತೆ ಅವು ಮೇನ್ ಅಕ್ಲೆಡ್ದಾತ್ರನೇ ಎಂಕಲ್ ಉಪ್ಪುನು.
Correct correct.
ಆ್ಯಂಡ್ ಮೇಯ್ನ್ ಎನ್ನ ಇನ್ಸ್ಪಿರೇಷನ್ ಎನ್ನ ಅಕ್ಕ ಇತ್ತೆ ಯಾನ್ ದಾದ ಪೂರ ಮಂತೊಂದುಲ್ಲೆ ಶ್ವೇತಾ ಆರ್ ಜೆ ಅಲ್ನ ಪುದರ್. ಆಲ್ ಸ್ಕೂಲ್ ಉಡುಪುನ script writing direction M C mehndi ಪೂರ ಎಮ್ ಸಿ ಪೂರ ಏಪಲ ಬೆಸ್ಟ್ ಎಮ್ ಸಿ ಪೂರ ಆಲೆ ಅಲ್ಲಿ ಇತ್ತ ಮನ್ಪುಜಲ ಓಲ.
Allrounder.
ಸೊ ಯಾನಪಗ ಏನೊಂದಿತ್ತೆ ಎಂಚ ಮನ್ಫಲ್ ಮಾರೆ ಬಂದು ಇತ್ತೆ ಎಂಕ್ ಓಕೆ ಇತ್ತೆ ಗೊತ್ತಾಪುಂಡು ಓಕೆ ನಮ್ಮಲ್ಲ ಓಕೆ ಮನ್ಪೋಲಿ ಅಂಚ. ಸೊ ಆಲ್ ಇನ್ಸ್ಪಿರೇಷನ್.
ಎಸ್, ಇತ್ತೆ ಈರ್ನ ಈ ಸಿನಿಮಾದ ಏತ್ ದಿನದ ಶೆಡ್ಯೂಲ್ ಇತ್ತುಂಡು, ವಾವ ಲೊಕೇಶನ್ ಇತ್ತುಂಡು, ಅವೇನು ಪನ್?
ಎನ್ನ ಸ್ಕೆಡ್ಯೂಲ್ ಆ್ಯಕ್ಚುಲಿ ಇತ್ತಿನುಂಡದೆ ಏನ್ ಪಂಡೆ ಕಟೀಲ್ಡ್ ಕಟೀಲ್ಡ್ ಇತ್ತಿನ ಶಾರ್ಟ್ ಈ ನಿಕಲ್ ನೀರ್ಮಾರ್ಗಡ್ಲವರ ಬೋದು. ಕಟೀಲ್ದ ಶಾರ್ಟ್ ವಾಸ್ ಜಸ್ಟ್ ಅರ್ಧ ಗಂಟೆ ಆತೆ ಇತ್ತೀನಿ ಈಗ, ಹಾಂ ಅರ್ಧ ಗಂಟೆ ಆತೆ ಇತ್ತೀನಿ. ಬೊಕ್ಕ ನೀರ್ಮಾರ್ಗಡ್ ಆ ಒಂಜಿ ಶಾರ್ಟ್ ಒಂಜಿ ರಡ್ಡ್ ಗಂಟೆ ಮ್ಯಾಕ್ಸಿಮಮ್ ಎಂಕ್ಲೆಗ್ ಒಂಜಿ ಇಂಟ್ರಡಕ್ಷನ್ ಶಾರ್ಟ್ ಬೊಕ್ಕ ಒಂಜಿ ಅವು ಲೆಟರ್ದ ಶಾರ್ಟ್ ಅವು ಐಡ್ದು ಬೊಕ್ಕ ಇತ್ತಿನಿ ಪೂರ ಉಳ್ಳಾಲಡ್ ಉಳ್ಳಾಲಡ್ ಒಂಜಿ ಫುಲ್ ಡೇ ಎಂಕಲ್ ಶೂಟ್ ಮಲ್ದ ಯಾನ್ಲ ಬೊಕ್ಕ ಒಂಜಿ ಕಲ್ಸಡ್ ಆನಿಲ ದುಮುನಾನಿ ಪೋತ ಕಾಂಡೆಡ್ದ ಬಯ್ಯ ಮುಟ್ಟ ಶೂಟ್ ಮಲ್ದ ಮುಗೀತದ. ಸಾಂಗುಗೋಸ್ಕರ ಮಾತ್ರ ಅಡೆ ಪೋಯರ ಬೋಡಿತ್ತೀನಿ ಅಡೆಗೆ ಆಲ್ಮೋಸ್ಟ್ ಡನ್.
ಶೋಭರಾಜರ್ನ ಒಟ್ಟಿಗೆ ನಟನೆ ಮಂತಿನ ಅನುಭವ ಅರೆಡ್ದು ಕಲ್ತಿನಂಚಿನ ವಿಚಾರಲ್ ದಾದ?
ಅತ ಅರೆಡ್ದು ಕಲ್ಪೆರೆ ನನ್ಲ ಸುಮಾರು ಉಂಡು. ದಯಪಂಡ ಅಕಲ್ ಪೂರ ನಮ ಎಲ್ಲಿ ಒಪ್ಪುನಾಗ ಏನಾರಡ ಪಂತೆ ಶೂಟ್ ಬಾ ಈ ರಂಚ ಪನ್ಪುನ ಏನು ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಉಪ್ಪುನಾಗ ಅಕ್ಲೇನ ಎಂಕಲ್ ಹೀರೋ ಲೆವೆಲ್ಡ್ ತೂತಿನಿ. ಈ ಕಡೆ ಪಂಡೆ ಅನ್ನೋರ introduction nineties the chocolate hero ಆರಾಂಡ ನಮ್ಮ ಚೈತ್ರ ಆರ್ ಕ್ರಶ್ ಆನಲ್ನ ಕ್ರಶ್ ಇತ್ತೆನ್ನ ಕಂಡಂಡ ಕೆಂಡಲ ಪನ್ಪೇರು. ಅರೆಗೆ ಏಪಲ ಎಂಚ ಇತ್ತನ್ ಪಂಡ ಶೋಭರಾಜ್ ಬೊಕ ಚೈತ್ರನ್ ಹೀರೋ ಹೀರೋಯಿನ್ ಅದು ಆನ್ ಸ್ಕ್ರೀನ್ ತೂವೋಡು ಪಂದ್. So Chaitra, if you are watching this, ಇರೆಗ್ಲ ಬನ್ನಿ ಶೋಭಿ ಸರ್ಗ್ ಮಾತ್ರ ಅತ್ ಇರೇನ್ಲ ಹೀರೋಯಿನ್ ಅದು ಆ್ಯಂಡ್ ನಿಖಿಲ್ ರಡ್ಜಂತ ಕಾಂಬಿನೇಷನ್ಸ್ ಆನ್ ಸ್ಕ್ರೀನ್ ತೂವೋಡು ಪಂದ್ ಎನ್ನ ಕಂಡನಿ ಫಸ್ಟ್ ಪರ್ಸನ್ ಎಂಕ್ ಗೊತ್ತಿಪ್ಪುಲಕ ಆಂಡ ಪಂಡ ಫಸ್ಟ್ ಪರ್ಸನ್ ಪಂಡ ಎಂಕ್ ಫಸ್ಟ್ ಪರ್ಸನ್ ಆಂಡ ಇಂಚಿನ ಮಸ್ತ್ ಜನ ಉಲ್ಲೇರ್. ಎನ್ನ ಮುರಣಿ ಕಮೆಂಟ್ ತೂನಾಗ ಕಾಮೆಂಟ್ ತೂನಾಗಲ ಇರ್ನ ವಿಡಿಯೋ ಶೋಭಿ ಸರ್ನ ವಿಡಿಯೋಗ್ ಕಾಮೆಂಟ್ ಪಾಡ್ದೇರ್ ಚೈತ್ರನ್ಲ ಲೆತೊಂಬಲೆ. ಸೊ ನಿಖಿಲ್ನ ಫ್ಯಾನ್ಸ್ ಕುಡ್ಲಡ್ ಒಂಜಿ ಒಂಜಿ ಸಾರ ಜನ ಅಂಚನೆ ಎಂಕಲ್ಲ ಯಾನ್ ಆ ಟೈಮ್ ತೂನಾಗ ಬಾ ಮುಕ್ಲ್ನೊಟ್ಟಿಗೆ ಪೂರ ಆಕ್ಟ್ ಮಂತನೆ ಎಂಚ ಪಂಚ ಸಿಚುವೇಶನ್ ಥಿಂಕ್ ಮಲ್ದಿನಾರು. So all of a sudden ಪನ್ನಾಗ ಆರ್ ಪನ್ನಾಗ ಇರ್ನೆಗೆ ಶೋಭಿ ಸರ್ ಶೋಭಿ ಸರ್ Shobaraj Pavoor ಹ್ಞೂ ಸರಿ ಎಂಕ್ ಒಂಜಿ ಧೈರ್ಯ ಇತ್ತನ್. ದಾಯೆ ಪಂಡ ನವೀನ್ ಸರ್ ನಕಲ್ ಪೂರ ಡ್ರಾಮಾಡ್ ಮಂತಿತ್ತ. ಸೊ ಡ್ರಾಮಾದ ಎನ್ನ ಫಸ್ಟ್ ಒಂದು ಅನಗೆ ಡಿಗ್ರಿ ಇತ್ತೆ ಮುಕುಲ್ನೊಟ್ಟಿಗೆ ಪೂರ ಮನ್ಪನಾಗ ಒಂಜಿ ಸೀನಡ್ ಗೋಪಿನಾಥ್ ಭಟ್ಟಿರೆ ಗೊತ್ತಿಪ್ಪು ಅಕ್ ಆರ್ಲ ನವೀನಣ್ಣ ಅಕ್ಲ ಕಾಮಿಡಿ ಪೋರ್ಷನ್ ಯಾ ನೊಡ್ತಿ ಸ್ಟೇಜ್ಡ್ ಮುಕುಲ್ನ ಗೊತ್ತುಂಡತೆ ಅಕ್ಕಲ್ ಎಂಚ ಕೌಂಟರ್ ಕೊರ್ಪೇರ್ ಪಂಡ ಅಕಲ್ ಬಿಡ್ತನ ಕೌಂಟರ್ ಕೊರ್ದು ತಿರ್ಗದು ತೆಲ್ತೊಂದುಲ್ಲೇರು ಎಂಕ್ಲೆ ಕೌಂಟರ್ the ಎಂಕ್ಲೆ ತೆಲಿಪೇರ ಅಪ್ಪಜಿ. ಯಾನ್ ರಿಹರ್ಸಲ್ಡ್ ನೆಕ್ಸ್ಟ್ ಡೇ ಫಸ್ಟ್ ಶೋ ರಿಹರ್ಸಲ್ಡ್ ಯಾನ್ ಕುಲೊಂದು ತೆಲ್ತದೆ ಫುಲ್. ಎನ್ನ ಡೈರೆಕ್ಟರ್ ಮೋಹನ್ ಚಂದ್ರ you ಪಂದ್ ಅರ್ದಾಲ ಮನಿತಿಜೇರ್ ಅಪಾಗ. ನೆಕ್ಸ್ಟ್ ಡೇ ಯಾನ್ ಮೇಕಪ್ ಮಂತೊಂದು ಪುನಃ ಬತ್ತೇರ್ ದಮಗ ಫಸ್ಟ್ ರೋಡ್ ಟೊಮೆಟೊ ಪತ್ತೊಂದು ಯಾನೆ ಕುಲ್ಲುನು ಈ ತೆಲ್ತಂಡೆ ಯಾನೆ ದಕ್ಕುವೆ ನಿಕ್ಕಂದು ಬೊಕ್ಕ ಅವು ಸೀನ್ಸ್ ಆವೊಂದಿತ್ತಿಲಕನೆ ಗೊತ್ತಾವೊಂದು ಪೋಂಡು ಆ ಇಂಚನೆ ಬಂದು ಸೊ ರೆಡಿ ಆದಿತ್ತ. ಶೋಭಿ ಸರ್ ನಲ್ಪಲ ಬನ್ನಾಗ ಒಂಜಿ ರಡ್ಡ್ ಡೈಲಾಗ್ ದಕ್ಕನಾಗ ಗೊತ್ತುಂಡು ನನಗೆ ಯಾನು ಒಂಚೂರು ಮೇಂಟೈನ್ ಮಾಡ್ಬಿಡಿ ಇಜಿನ ಕಟ್ಟ ಎನ್ನನೆ ಬರ್ಪುಂಡು ಯಾನೇ ತೆಲ್ತದ ಕಟ್ಟ ಹಾಕೊಂಡು ಮುಲ್ಪ. ಸೊ ಅವು ಬೊಕ್ಕ ಅರೆಗ್ಲ ಗೊತ್ತಿತ್ತು ಆರು ಟಾಪ್ ನಾಚ್ ಆಕ್ಟರ್ ಅಕ್ಲನ ಬಗ್ಗೆ ಪಾತೆರ್ ರೇಜಿ ಬೊಕ್ಕ ಇಂಚ ಮನ್ಪುನ ಅಂಚ ಮನ್ಪು ಬೊಕ್ಕ ಆರ್ ಕಾಮೆಂಟ್ ಮಂತದ ಎಂಕಲ ನ್ಯಾಚುರಲ್ ಅದೇ ಪೋವೊಂದಿತ್ತಂಡ್ರು ಅಂಚ.
ಇತ್ತೆ ಈ ಸಿನಿಮಾದ ಚಿತ್ರೀಕರಣ ಅದು ಮಸ್ತ್ ಸಮಯ ಆಂಡ್ ಆಂಡ ಇರ್ನವುಲ ಎಂಜುಪ್ಪತೆ ಎನ್ನ ಪುದರ್ ಆ ಬೆಳ್ಳಿ ಪರದೆಡ್ ಬರ್ಪಿನ ದಿನತಾನಿ ಯಾನ್ ಎಂಚ ಬತ್ತಿಪ್ಪು ಎನ್ನ ಕುಲವೇನ್ ಎಂಚ ರಿಸೀವ್ ಮನ್ಪೇರು ಪಂಡದ ಆ ಒಂಜಿ ಖುಷಿತ ಕ್ಷಣ ಎಂಚ ಇತ್ತನ್?
ಆ,
ಎಮೋಷನಲ್
ಪನೋಡ ಅಂಡ it is <laughs> ಅವು ಎಮೋಷ್ನಲ್ ಎಂಕ್ ಒಂಚೂರು ಯಾನ್ ಓವರ್ವೆಲ್ಮ್ ಆಪುನ ಎನ್ನಾತ್ಗೆ ಯಾನ್ ಆಪೆ ಬೋಡಿತನೆ. ಯಾನ್ ಜನರಲ್ ಅದು ಕಮ್ಮಿ ಮಸ್ತ್. ಎಂಕ್ ಎನ್ನನ ತೂಪು ನೆಡ್ದಲ್ಲ ಜಾಸ್ತಿ ಎನ್ನ ಎಂಚ ಥಾಟ್ ಇತ್ತನ್ ಪಂಡ ಎಂಕ್ ನಮ್ಮ ಸಿನಿಮಾ ಪಂದ ಮಸ್ತ್ ಇತ್ತಂಡ. ದಾಯೆ ಎಂಕ್ ಗೊತ್ತಿರ್ತದೆ ಎನ್ನ ಹೀರೋಯಿನ್ ಅವು ಕ್ಯಾರೆಕ್ಟರ್ ಏನ್ ಫೀಮೇಲ್ ಲೀಡ್ ಅಂತ ಕನ್ಸಿಡರ್ ಮನ್ಪೆ ಅವು ಉಪ್ಪಡ ಅವು ಒಂಜಿ ಜಸ್ಟ್ ಅಡಿಷನ್ ಆದಪ್ಪು. But on the whole cinema ಎಂಚ ಬೈದನ ಅವು ಎಂಕ್ ಮಸ್ತ್ ಮ್ಯಾಟರ್ ಆದಿತ್ತನ್. ಎಂಕ್ ಹರ್ಷ್ ಹರ್ಷ್ ಇತ್ತಲ್ಲ ನಾ ಕಾಲ್ ದೆಪ್ಪನಾಗ ಈ ಪೊಂಜನ ವಾ ಕಿರಿಕಿರಿ ಕಾಲ್ ಮಲ್ತದ ಆತು ಕೆಲವರು ಕಾಲ್ ಮಲ್ತದಾರೆಡ ಪೊಕ್ಕಡೆ ದಾದ ಮನ್ಪುನ ಹರ್ಷಿ ದಾದ ಪುಣ ಅಂಚ ಕೇನೊಂದೆಪ್ಪ ಈ ಜನ ದಾದ ಅನ್ಲ ಮಂತೊಂದೆಪ್ಪ. ಸೊ ಎಂಕ್ ಅಕ್ಕಲ್ನ ಬಗ್ಗೆ ಮಸ್ತ್ ಇತ್ತಂದ ಪಂಡ ಏತ್ ಬಂಗ ವೈದೇರ್ ಪಂಡ ಏನ್ ತೂತೆ ಕಣ್ಣಾರೆ ತೂತೆ ಅಕ್ಲೇನು. ಏನ್ ಹರ್ಷಿಡ ಕಾಡಲ್ಲ ಪಂಡ ಕಾಡ ರಾತ್ರಿ ಆಯ್ತಾ ಹರ್ಷಿ ಜೈದಾರ ಪೋ ಜೆಪ್ಪಲೆ ಎಂದು ಪದೆರಡು ಗಂಟೆ ಕಾಲ್ ಮಲ್ಲ ಆರ್ ಲೆಚ್ಚರುಲ್ಲೇರು ಎಂಕೆಲ್ಲ ಜೆಪ್ಪಲೆ ಇರಂದ ಅರೇನ್ ತೂಂಡ ಗೊತ್ತಾಪುಣ ಪಂಡ ಆತ್ ಹಾರ್ಡ್ ವರ್ಕ್ ಮಲ್ದೇರ್ ಒಂದೇ ಪಿರವುಡು ಬಂಗದ ಕಾಸು ಪಂಡ ಮಾತಿರ್ನಲ್ಲ ಬಂಗದ ಕಾಸೆ ಆ್ಯಂಡ್ ಎಫರ್ಟ್ ಆ ನಮ್ನೆ ಉಂಡು. ಬೊಕ್ಕೊಂಜಿ ವಿಷಯ ಬಂಗದ ಕಾಸು ಬಂಗ ವೈದ್ಯರು ಅವು ಮಾತ್ರ ವಿಷಯ ಟ್ಯಾಲೆಂಟ್ ಉಂಡು, ಹರ್ಷಿ ಪ್ಯಾಷನ್ ಉಂಡು ಆ್ಯಂಡ್ that talent ಆ ಟ್ಯಾಲೆಂಟ್ ಮಂಡೆ ಉಂಡು. ಯಾನ್ ಕಾಡಲ್ ಒಂಜಿ ಒಂದೆಟ್ಟು ಪಂಡಿಲ್ಲಕ್ಕನೆ ಕುಜಲ್ಡ್ ಕವರಾತಿನ ಮಂಡೆದುಲೈ ಭಯಂಕರ ಉಂಡು ಅರ್ನ ಮಂಡೆದುಲೈ. ಸೊ ಅರ್ನ ಮಂಡೆಡು ಭಯಂಕರ ಉಂಡು. ಸೊ ಈ ಮೂವಿ ಗೆಂದೊಡು ದಾಯ ಪಂಡ ಆರು ನನಲ ಫ್ಲರಿಶ್ ಆವಡು ನನ್ಲಾತ್ ಮೂವಿ ದಾಯ ಪಂಡ is young is young and energetic direct just twenty five just twenty five ಹರ್ಷಿಡ ಪಂಡ್ರೆ ಉಂಡು ನಮ್ಮ ಇಂಚ ಆಕ್ಟ್ ಮಂತದ ಮನ್ಪನಾಗ ನಿಕ್ಲೆ ವಿಷಯ ಗೊತ್ತುಂಡ ಎಂಕಲ್ನ ಡೈರೆಕ್ಟರ್ ಖಾಲಿ ಇರುವತ್ತೈದು ವರ್ಷ ಆತೀನಿ ಇಂದು.
just twenty five
ಸೊ ಅರೇನ್ ತೂನಾಗ ಗೊತ್ತಾಪುಜಿ ದಾಯೆ ಪಂಡ ಅರೆಗೆ ಎಕ್ಸ್ಪೀರಿಯನ್ಸ್ ಉಂಡು ಆ ರಾತ್ ಎಲ್ಲಿ ಹಿಡ್ದಿಂಚಲ ಬೇಲೆ ಮಲ್ತ್ ಮಲ್ತದ ಆತ ಎಕ್ಸ್ಪೀರಿಯನ್ಸ್ ಉಪ್ಪು ಹಿಡ್ದ ಹತ್ರ ಆ ಆ ಬೇಲೆಗ್. ಆ್ಯಂಡ್ ಯಾನ್ ಫಸ್ಟಿಗೆ ಯಾನ್ ಮೂವಿ ತೂದಿಜ್ಜಾಂಡ್ ಟೆಕ್ನಿಕಲ್ ಶೋ ತೂನಾಗ ಖುಷಿ ಅಂಡ್ ಹರ್ಷಿಡ ಹರ್ಷಿ ಒಂದು ಸರಿ ಬರ್ಪುಂಡ ಅತನ ಹರ್ಷಿ ಎಂಚ ಪಂಡ ಅರ್ಧ ತೊನ್ವೇರು ಇಂಚಿನ ಪನ್ನ ಇದು ನಮ್ಮ ಮ್ಯೂಸಿಕಲ್ ಟ್ರೇಲರ್ ಬುಡ್ನಾಗ ಒಂಜಿ ಫಸ್ಟ್ ವೀಡಿಯೋ ಮಂತಿತ್ತಾರೆ ತೋಷ್ಪಾಯರ್ ಆಮಂಡೆ ಆಂಪೆ ಅರಡ ಪೆಟ್ಟಲ ಮನ್ಪ ನಮ್ಮ ಆಮಂಡೆ ಹರ್ಷಿ ನೋ ವೇಸ್ ಉಂದೇನು ಬುಡ್ರೆ ಇಜ್ಜಿ ಪಂಡ ಇಜ್ಜೆ ಇಜ್ಜಿ ಸೀನ್ ಬುಡ್ಪುನ್ ಬೊರ್ಚಿ ಪಂಡ ಬೊರ್ಚಿ ಪಂಡ ದಯ ಅಂಚ ಪನ್ಪರ ಇಜ್ಜಿ ಸೀನೆ ಇಜ್ಜಿ ಆ ಸೀನ್ಸ್ ಬರ್ಪುನ ಇರ್ ಬುಡ್ಪುನ ಪಂದಾಂಡ ನೋ ವೇಸ್ ಯಾನ್ ಅಂದ ಅಂಚ ಪನ್ಪರ ಅವು ಯಾನ್ ಸಾಂಗ್ ಯಾನ್ ಸಾಂಗ್ ಬುಡ್ಪುನ್ ಬೊರ್ಚಿ ಬಂದಿತ್ತು ಐಗಿರಿ ನಂದಿನಿ. ಸೊ ಐಕ್ ಇಜ್ಜಿ ಯಾನ್ ಸಾಂಗ್ ಬುಡ್ಪೆ ಬೇತೆ ಕಟ್ಸ್ ಪಾಡುವೆ ಅಂದ್ ಅವು ಕನ್ಸಿಡರ್ ಮನ್ಪುಜಾರ ಇರ್ ಪಂಡೆ ಅಂದ್ ಅವು ಪೂರ ಪಾಡುಜಿ ಬೇತೆ ಪಾಡು ಹಾಂ ಬೇತೆನೆ ಪಾಡ್ಲೆ ನೋ ಪ್ರಾಬ್ಲಮ್ ಬಟ್ ಆ ಪೋರ್ಷನ್ಸ್ ಪೂರ ಕೆಲವು ಬರ್ಪುನ ಇರ್ ಬುಡ್ಪುನ ಚಾನ್ಸ್ ಇಜ್ಜಿ ದಾಯೆ ಆಯ್ತಾ ಒಂಜಿ ಇಂಪ್ಯಾಕ್ಟ್ ಉಂಡು ಎಂಕ್ ಅವು ಇಂಪ್ಯಾಕ್ಟ್ ಆಮೇಲೆ ಅವು ಎಂಕ್ ಇಂಪ್ಯಾಕ್ಟ್ ಆ ಸೀನ್ ಎಂದ ಎಕ್ಸ್ಪ್ಲೈನ್ ಮನ್ಪೆರ ಆಪುಜಿ ಮೂಲ ದಾಯೆ ಪಂಡ ಅವೇನು ತೂಡಲ್ಪ ಅವು ಆ ಕ್ಯಾರೆಕ್ಟರ್ ಮಲ್ದಿನ ಜನ ರಿವೀಲ್ ಆಯರ ಬಲ್ಲಿ ಅವು ಬರೋಡು ಅಲ್ಪ ಆನ್ ಸ್ಕ್ರೀನ್ ಬೊರ್ಚಿ ಪಂಡ ಅಟ್ ಎನಿ ಕಾಸ್ಟ್ ಅವು ಒಂಚೂರು ಬತ್ತಂಡಲ್ಲ ಇಜ್ಜಿ. ಸೊ ಅವೇನು ಕನ್ಸಿಡರ್ ಮಲ್ದೇರ್ ಆಮೇಲೆ ಹಾಂ ಸಾಂಗ್ ಪಾಡ್ಲಿ ಇರು ಎಂಚಿನ ಬೋರ್ಡ್ ಪಾಡ್ಲೆ ಅವು ರಿವೀಲ್ ಆಯರೆ ಇಜ್ಜಿ ದಾಯೆ ಪಂಡ ಆ ಇಂಪ್ಯಾಕ್ಟ್ ಆನ್ ಸ್ಟೇಜೇ ಬೋಡಿ I mean on ಸ್ಕ್ರೀನೇ ಬೋಡಿಪ್ಪುನು ಪಂದ್. ಸೊ is genuine ಎಂಕಲ್ ರೀಸನ್ ಕೊರಂಡ is very much okay ದಾಯಿಗ್ ಪನ್ಪತೆ ದಾದ ಪಂದ್ ಏನ್ ಅರೆಗ್ ಪಂಡ ಸಜೆಷನ್ ಕೊರ್ಪುನಾತ ಮಲ್ಲ ಜನ ಆತ ಬಟ್ ಎಂಕ್ ಫೀಲ್ ಆಯ್ನಿ ಐಕೊಂಜಿ ಸ್ಪೆಷಲ್ ದದ ಸ್ಪೆಷಲ್ ಟಚ್ ಬೋರ್ಡ್ ಅವು ಆನ್ ಸ್ಕ್ರೀನೇ ತಿಕ್ಕೊಡು, ಟ್ರೇಲರ್ಡ್ ಬರ್ರೆ ಬರ್ಲಿ ಬಂದಾತ್.
ಎಸ್, ಇನಿಕಿತ್ತೆ ಸುರುತ ದಿನದ ಸುರುತ ಶೋ ಆಂಡ್ ಜನಕುಲು ಇರ್ನ ಪಾತ್ರದ ಬಗ್ಗೆ ಕೊರ್ನಂಚಿನ ಕಾಂಪ್ಲಿಮೆಂಟ್ಸ್ ಎಂಚಿನ?
ಎಂಕ್ ಮಸ್ತ್ ಖುಷಿ. ಯಾನ್ ಅವೇನೇ ತರಟದ ಇದು ಮಲ್ದಿನ್ಲ ಮಾತೆಲ್ಲ ಆ ಕ್ಯಾರೆಕ್ಟರ್ಗೆ ಏತು ಬೋಡು ಆತೆ ಆ್ಯಂಡ್ ಶೋಭಿ ಸರ್ಗೆ ಎಂಚ ಕಾಂಪ್ಲಿಮೆಂಟ್ ಮನ್ಪೋಡು ಆತೆ ಮಸ್ತ್ ಶೋ ಕೊಡು ಮಂದ ಬಂದು ಇಂಚಿನ ಕಾಂಪ್ಲಿಮೆಂಟ್ ಮಾಡ್ತಾನೆ. ಅವು ಎಂಕ್ ಮಸ್ತ್ ಐತಾತ್ ಮಲ್ಲ ಒಂಜಿ ಆರ್ಟಿಸ್ಟ್ಗೆ ಐತಾತ್ ಮಲ್ಲ ದಾಲೇಜಿ ಪಂಡ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಂಡ್ ಪ್ರೌಡ್ ಫೀಲಿಂಗ್. ಬೊಕ್ಕ ಇಂಚ ಪಂಡ ಒಂಜಿ ಮಲ್ಲ ಟ್ರೋಫಿ ಎಂಕ್ಲೆಗ್ ಆ ಕಾಂಪ್ಲಿಮೆಂಟ್ ಬತ್ತದ ಫೋಟೋ ದೆಪ್ಪೇರ ಆತಿಲ್ಯ ಅವು ಪೂರ ಮಲ್ಲ ಕಾಂಪ್ಲಿಮೆಂಟ್. ಏತ್ ಬೋಡು ಆ ಕ್ಯಾರೆಕ್ಟರ್ಗೆ ಅವೇನು ನೀಟ್ ಅದು ಮಂದದ ಪನ್ನಾಗ ಸಾರ್ಥಕ ಮಂತಿನ ಏಕಂದಾಂಡು ಅಂಚ.
ಎಸ್, ಇತ್ತೆ ಮಧುರ ನೆಡ್ದುಂಬು ಸಿನಿಮಾಡ್ ಒಂಚೂರು ಆಕ್ಟಿವ್ ಕಮ್ಮಿ ಇತ್ತಿರದ ಅದನ್ನ ನನಕ್ ಕಂಟಿನ್ಯೂಸ್ ಸಿನಿಮಾ ಹೀರೋಯಿನ್ ಆದಿಪ್ಪಡು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆದಿಪ್ಪು, ಓವೇ ಕ್ಯಾರೆಕ್ಟರ್ ಕೊರಿಯರ್ ಬಂದ ನನ್ನ ಸಿನಿಮಾ ಇಂಡಸ್ಟ್ರಿ ಕಂಟಿನ್ಯೂಸ್ ಸಿನಿಮಾ ಮನ್ಪುಯರ ಎಂಚ ಶೆಡ್ಯೂಲ್ ಎಂಚ ಉಂಟು?
ಒಂದು ಭಯಂಕರ ಇಜಿ. ಯಾನ್ ದುಂಬುಲ ಟೆಲಿ ಮೂವೀಸ್ ಪೂರ ಶಾರ್ಟ್ ಮೂವೀಸ್ ಮಂದೆ. ಯಾನ್ ಖಂಡಿತ ಮನ್ಪೆ ಸಿನಿಮಾಡ್ ಸ್ಕ್ರಿಪ್ಟ್ ಬೇಸಸ್ ಓಕೆ ಎನ್ನ ಅಗತ್ಯ ಉಂಡ ಇಜ್ಜ ಅವು ಸ್ಕ್ರಿಪ್ಟೆಡ್ ಅಕ್ಲೆ ಡಿಸೈಡ್ ಮನ್ಪೇರ್ ಐತ ಬೇಸಸ್ ಅಕ್ಲೆ ಎನ್ನ ಮಿತ್ತ ಟ್ರಸ್ಟ್ ದಿದ್ ಬತ್ತನೆ ಯಾನ್ ಖಂಡಿತ ಮನ್ಪೆ. ಇರ್ ಸ್ಕೆಡ್ಯೂಲ್ ಬಿಸಿ ಪೂರಕ್ಕೆ ಏನಾಗ ಅವು ಬಿಸಿ ದಾದ ಪಂಡ ಯಾನೇನ ಎಜುಕೇಷನ್ಲ ಆ್ಯಂಡ್ ಎನ್ನ ವರ್ಕ್ಲ ಕಂಟಿನ್ಯೂ ಮಂತೊಂದುಲ್ಲ. ಯಾನ್ ರಿಸರ್ಚ್ ಅಸೋಸಿಯೇಟ್ ಆದುಲ್ಲ ಆ್ಯಂಡ್ ಎನ್ನ ಪಿ ಎಚ್ ಡಿ ಥೀಸಿಸ್ ಈ ಮಂತ್ ಡೆಡ್ ಎಂಡ್. ಎನ್ನ ಸರ್ ಕಾಡನೆ ಪಂತೇರು ತೂಂಡ ಪನೋಚಿ ಪಂತೇರು ನೀನು ಎಂತ ಮಾಡ್ತೀಯ ನಂಗೆ ಗೊತ್ತಿಲ್ಲ ಅಂಚಾತುಂಡು. ಬಟ್ ಸಪೋರ್ಟ್ ಮನ್ಪೇರು.
ಪ್ರೆಷರ್ ಇಲ್ಲ ಇರುತ್ತೆ.
ಹಾಂ, ಎನ್ನ ಥೀಸಿಸ್ ಕೊರಡತ್ತೆ ಎಂಕ್ ಡೆಡ್ ಲೈನ್ ಅವು ಪಂಡ ಪಿ ಎಚ್ ಡಿ ಮಂತಿನ ಆಯ್ತಾ ಪ್ರಾಸೆಸ್ ಉಂಡತೆ ರೋಲರ್ ಕೋಸ್ಟರ್ ಜೀವನಡ್ ಬೇತೆ ಪೂರ ತೂದು ಬೈದ ಅಂಚಾತನು ಒಂಜಿ ಮಲ್ಲ ನಮಸ್ಕಾರ ಪಡ್ಗ ಆ ಲೆವೆಲ್ಗೆ ಆದಿಪ್ಪುಂಡು. ಸೊ ಆ ಪ್ರೆಷರ್ ಎನ್ನ ಪೂರ ಒಟ್ಟಿಗೆನೆ ಮೂವಿ ರಿಲೀಸ್ ಆಪು ನಾವು ಪೂರ ಒಟ್ಟಿಗೆ ಆಯ್ತಾ ಆಯ್ತಾ ಒಟ್ಟಿಗೆನೆ ಬರೋಂದುಂಡು. ಸೊ ಆ ಪ್ರೆಷರ್ಲ ಉಂಡು. ಏತೋ ಸತಿ ಬಂತೇರು ಕೆಲವರು ಮ್ಯಾಮ್ ಇರ್ ಬೇಗ ಕೊರ್ಲೆ ಆಯ್ತಾ ಬೊಕ on screen doctor Madhura R J ಬರ್ಪುಣ ತಾನೆ ಆಮೇಲೆ ನಿಗಲ್ ಪನೋಚಿ ಮಾರೆ ಎಂಕಿತ್ತೇನೆ ಆನ್ಸೈಟಿ ಆ ಒಂದುಂಡು ಆತ ಲೆವೆಲ್ಗೆ ಅಂದ ಅಂಚ.
ಎಸ್, ಇನಿ ಸಿನಿಮಾ ರಿಲೀಸ್ ಆಂಡ್ ಇನ್ನಿಡ್ದು ಬೊಕ್ಕ ಒಂಜಿ ರಿಯಲ್ ಆಡಿಯನ್ಸ್ ಜನಕುಲು ದಾದ ಪನ್ಪೇರು ಪನ್ಪುನ ನನ್ನ ಬರ್ಪುಂಡು ಜನಕುಲ್ನ ಒಪಿನಿಯನ್ಸ್ ಆದಿಪ್ಪಡು ಎಡ್ಡೆನ ಹಾಳ ನನ್ನ ದಾದ ಚೇಂಜ್ ಮನ್ಪೊಲಿ ಅತನ ಮಸ್ತ್ ಎಡ್ಡೆ ಆತನ ಪ್ರತಿ ಒಂಜಿಲ ಈ ಒಂಜಿ ವಿಡಿಯೋದ ಮುಖಾಂತರ ಇತ್ತೆ ಹೀರೋಯಿನ್ ಏರು ದಾದಾರ್ನ ಮೂಲದಾದ ಪ್ರತಿ ಒಂಜಿಲ ನೆಟ್ ರಿವೀಲ್ ಆಂಡ್ ಸಿನಿಮಾ ತೂಯರ ಕಾತೊಂದು ಪುನಃ ಆ ತುಳು ಪ್ರೇಕ್ಷಕರಿಗೆ ಇರ್ನ ಮುಖಾಂತರ ಒಂಜಿ ಪ್ರೀತಿದ ಲೆಪ್ಪೋಲೆ ಕೊರ್ಪುನು ಪಂದಾಂಡ ಅಕ್ಲಿನ ಥಿಯೇಟರ್ಗೆ ಲೆಪ್ಪು ಅವರು ಪಂದಾಂಡ ದಾದ ಪನ್ರೆ ಇಷ್ಟ ಪಡ್ಪ?
ಒಂಜಿ ಖಂಡಿತ ಬರ್ತದೆ ಈ ಸಿನಿಮಾ ತೂಲೆ ದಾಯಪಂಡ ಬಾಲೆದ ಲೆಕ್ಕ ಮಾತೆರ್ಲ ಸಿನಿಮಾ ಮನ್ಪೇರು ಅಕ್ಲ್ನ ಬಾಲೆ ಒಂಜಿ ಸಿನಿಮಾ ಪನ್ನಾಗ ಈ ಸಿನಿಮಾನ್ ದಾಯ ತೂಲೆ ಪಂಡ ನಿಕಲ್ ಎಡ್ಡೆ ಪ್ರಯತ್ನ ಕೇನೊಂದಿತ್ತಾರೆ ಅಂಚನೆ ಒಂಜಿ ಎಡ್ಡೆ ಪ್ರಯತ್ನ ಮಂತದ ಕೊರ್ತ ನಮ್ಮ ಡೈರೆಕ್ಟರ್ ಅವಡ ಆ ಟೀಮ್ ಅವಡು ಮಸ್ತ್ ಎಡ್ಡೆ ಬೇಲೆ ಮಲ್ತದೇರು. ನಿಕಲ್ ಸಿನಿಮಾ ಥಿಯೇಟರ್ಗೆ ಬತ್ತದ ನಿಕಲ್ ತೂದು ಪನ್ಲೆ ನಿಕಲ್ ಎಂಚ ಆತಂಡ ಪಂದ್ ಎಂಕಲ್ ಪನ್ಪುಜ ಮಲ್ಲ ಮಲ್ಲದಾಲ ಮಲ್ದ ಪಂದ್ ಪನ್ಪುಜ ಎಂಚ ಆತನಂದು ಪನ್ಲೆ. ನಿಕಲ್ ಅವು ನಿಕ್ಲಿಗೆ ಇಷ್ಟ ಆದಿಜ್ಜಿನ ದಾದ ಇಷ್ಟ ಆತಿಜಿ ನನ್ಲಾ ದಾದ ಎಡ್ಡೆ ಮನ್ಪುಲಿ ಪಂದ್ ಪನ್ಲೆ ಎಂಕಲ್ ದೆತೊಂಡ್ರೆ ರೆಡಿ ಉಲ್ಲ. ಆಂಡ ಒವ್ವೇ ಕಾರಣಗ್ ಸಿನಿಮಾ ಥಿಯೇಟರ್ಗೆ ಬತ್ತು ತೂ ಅಂದೆ ಕಂಪ್ಲೇಂಟ್ ಒಂಜಿ ಮನ್ಪುಜಿ. ದಾಯೆ ಪಂಡ ಸಿನಿಮಾ ಥಿಯೇಟರ್ಡ್ ಬತ್ತು ತೂಂಡ ನಿಕ್ಲೆ ಗೊತ್ತಾಪುಂಡು ಆಯ್ತಾ ಕೆಲವು ಇಂಪ್ಯಾಕ್ಟ್ ನಮ್ಮ ಥಿಯೇಟರ್ಡ್ ಮಾತ್ರ ಈರ್ ತೂತಾರ ಇತ್ತೆ ಗೊತ್ತ ಮೊಬೈಲ್ ತೂಂಡ ಅವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಕ್ಲೆ ತ ಎತ್ತುಜಿ ನಿಕಲ್ನ ಮುಟ್ಟ ಬರ್ಪುಜಿ.
ಖಂಡಿತ ಅಂದ.
ನಿಕಲ್ನ ಉಡ್ಡಾಲಗ ಅವು ಟಚ್ ಅವಡಣ ನಿಕಲ್ ಥಿಯೇಟರ್ಡ್ ಕುಲ್ದು ತೋಲೆ ನಿಕ್ಲೆ ತೂದಾಯಿ ಬೊಕ್ಕಲ ನಿಕ್ಲೆ ದಾದ ಪನ್ರೆ ಉಂಡು ಓಪನ್ ಆದ್ ವಾ ಮೀಡಿಯಾ ಅವಡ್ ಎಂಕ್ಲೆಗ್ ಮೆಸೇಜ್ ಪಾಡುವಾರ ದಾಲ ಪಾಡ್ಲೆ ಎಂಕ್ಲು ಓಪನ್ ಆದ್ ಉಲ್ಲ ರೆಡಿ ಉಲ್ಲ. ದಾಯೆ ಪಂಡ ಎಂಕ್ಲು ಆನೆಸ್ಟ್ ಆದ ಐಕೋಸ್ಕರ ಬೇಲೆ ಮಲ್ದ ನಿಕಲ್ ಆನೆಸ್ಟ್ ಆದ್ ನಿಕಲ್ ಕೊರ್ತಿನ ಕಾಸುಗೆ ನಿಕಲ್ ಪಾತೆರೋಡು ಉಂದು ಎನ್ನ ಲೆಪ್ಪು. ದಯ ಪಂಡ ಯಾನ್ ಈತೆ ಪನ್ಪುನೆ ಎಕ್ಸ್ಪೆಕ್ಟೇಷನ್ ದಾಲ ದೀವಂದೆ ಬತ್ತು ತೂಲೆ ಫ್ರೆಶ್ ದಾದನ ಮಂದಿರ್ಗೆ ಬತ್ತು ತೂಲೆ ತೂದಾಯಿ ಬೊಕ ನಿಕಲ್ ಪನ್ಲೆ ನಿಕಲ್ ಪನ್ಪುನೇನ್ ಕೇನ್ರೆ ಎಂಕಲ್ ಮಾತ ಕಾತೊಂದುಲ್ಲ. ಅಂಡ ಮರಪೊಚಿ Anarkali ಮಾತ ಥಿಯೇಟರ್ ತುಳುನಾಡು ಉಂಡು ಬಲೆ ಈ ಸಿನಿಮಾನ ಗೆಂದಾದ ಕೊರಂಡ ಎಂಕಲ್ನ ಯಂಗ್ ಎನರ್ಜೆಟಿಕ್ ಡೈರೆಕ್ಟರ್ ನನ್ ಲಾತ ಪೊಸ ಪೊಸ ಎಡ್ಡೆಡ್ಡೆ ವರ್ಕ್ ಪ್ರಾಜೆಕ್ಟ್ ನಿಕಲ್ನ ಮಟ್ಟೆಲ್ಗೆ ಪಾಡುವೆರ್ ಫಾರ್ ಶೋರ್.
ಎಸ್, ಒಂದು Anarkali ಚಿತ್ರದ ನಾಯಕ ನಟಿ Madhura RJ ಅರ್ನ ಪಾತೆರ ಆದಿತ್ತಂಡು. ಈ ವಿಡಿಯೋನ್ ತೂಯಿನಕ್ಕೆ ಮಾತೆರೆಗ್ಲ thank you ಒಂದು ಪನೋಡು. ವಿಡಿಯೋ ಇಷ್ಟ ಆದಿತ್ತಂಡ ವಿಡಿಯೋನ ಲೈಕ್ ಮನ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕನ ಅಭಿಪ್ರಾಯ ಪಂಡ Anarkali ಸಿನಿಮಾನ್ ತೂದಿತ್ತಾರ ಪಂದಣ್ಣ ಕಮೆಂಟ್ಸ್ ಪಾಡ್ಲೆ, ಆತನ ತುಯ್ಯರೆ ಬಾಕಿ ಇಲ್ಲರ ಪಂದಣ್ಣ ನಿಕನ ಎಕ್ಸೈಟ್ಮೆಂಟ್ ಎಂಚುಂಡು, ಟ್ರೈಲರ್ ಎಂಚಾಂಡ ಅವೆಲ್ಲ ನಿಕುಲು ಕಮೆಂಟ್ ಬಂದು ತೆರಿಪಲೆ. ಸೊ ನೆಕ್ಸ್ಟ್ ವಿಡಿಯೋ ತಿಕ್ಕು ಆಡೆ ಮುಟ್ಟ thank you so much, take care and bye bye.